ಕರೋನಾ ವೈರಸ್ನಿಂದಾಗಿ ಇಡೀ ವಿಶ್ವದಾದ್ಯಂತ ನಲುಗಿ ಹೋಗಿತ್ತು. ಆದ್ರೆ ಈಗ ಚೀನಾದಲ್ಲಿ ಮತ್ತೊಂದು virus ಆರ್ಭಟ ಜೋರಾಗ್ಬಿಟ್ಟಿದೆಯಂತೆ. ಅಲ್ಲಿನ ಸ್ಥಿತಿಗತಿ ಬಗ್ಗೆ ಕರ್ನಾಟಕದ ಶಾಸಕರೊಬ್ಬರು ಕಣ್ಣಾರೆ ಕಂಡು ವಿವರಿಸಿದ್ದಾರೆ. ಹೇಗಿದೆ ಆ ವೈರಸ್ನ ಕಾಟ, ಏನ್ ಸಮಸ್ಯೆ ಆಗ್ತಾ ಇದೆ, ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಚೀನಾದಲ್ಲಿ ಮತ್ತೆ ವೈರಸ್ಗಳ ಅಬ್ಬರ. ಕೋವಿಡ್ ಮಾದರಿ HMPV virus ಪತ್ತೆ. ಕೊರೋನಾ virus ಜಗತ್ತನ್ನ ಕಾಡಿದ 5 ವರ್ಷಗಳ ನಂತರ ಈಗ ಮತ್ತೊಂದು virus ಆತಂಕ ಶುರುವಾಗಿದೆ. ಚೀನಾದಲ್ಲಿ ಮತ್ತೊಂದು ನಿಗೂಢ ವೈರಾಣು ಆತಂಕ ಹೆಚ್ಚಿಸಿದೆ. ಹೌದು, ಚೀನಾದಲ್ಲಿ ಮತ್ತೊಂದು virus ಆರ್ಭಟ ಜೋರಾಗಿದೆ. Influenza A, HMPV, mycoplasma pneumonia, ಕೊರೋನಾದಂತಹ ವೈರಸ್ಗಳಿಗೆ china ತತ್ತರಿಸಿದೆ. HMPV ಸೋಂಕಿನಿಂದ ಚೀನಾದಲ್ಲಿ ರೇನೋ virus ಕೂಡ ವೇಗವಾಗಿ ಹರಡುತ್ತಿದೆ. ವಿಶೇಷವಾಗಿ ಚೀನಾದ ಉತ್ತರ ಪ್ರಾಂತ್ಯಗಳಲ್ಲಿ HMPV virus ತಾಂಡವವಾಡ್ತಿದ್ದು, 14 ವರ್ಷದೊಳಗಿನ ಮಕ್ಕಳನ್ನ ಈ virus ಬಾಧಿಸುತ್ತಿದೆ. ಸಾವಿರಾರು ಮಕ್ಕಳು ಆಸ್ಪತ್ರೆಗೆ ದಾಖಲಾಗ್ತಿದ್ದಾರೆ. ಚೀನಾದಲ್ಲಿ ಆರೋಗ್ಯ ತುರ್ತು ಪರಿಸ್ಥಿತಿ ಘೋಷಿಸಲಾಗಿದೆ. HMPV ವೈರಸ್ನ ಪ್ರಮುಖ ಲಕ್ಷಣಗಳು ಕೆಮ್ಮು, ಜ್ವರ, ಮೂಗು ಕಟ್ಟುವಿಕೆ, ಉಸಿರಾಟದ ತೊಂದರೆ. ಸೋಂಕಿನ ಕ್ಲಿನಿಕಲ್ ರೋಗ ಲಕ್ಷಣಗಳು ಉಲ್ಬಣಗೊಳ್ಳಬಹುದು. ಸೋಂಕಿನ ಕಾವು ಅವಧಿಯು 3ರಿಂದ 6 ದಿನಗಳಾಗಿವೆ. ಅನಾರೋಗ್ಯದ ಅವಧಿಯು ಅದರ ತೀವ್ರತೆಯನ್ನ ಅವಲಂಬಿಸಿದೆ. ಇನ್ನು ಚೀನಾದಲ್ಲಿ 80% ಜನ ಮಾಸ್ಕ್ ಹಾಕಿಕೊಂಡೇ ಓಡಾಡುವ ಸ್ಥಿತಿ ನಿರ್ಮಾಣವಾಗಿದೆ ಅಂತ ಚೀನಾಕ್ಕೆ ಹೋಗಿ ಬಂದಿದ್ದ ಶಾಸಕ ಗಣಿಗ ರವಿಕುಮಾರ್ ಹೇಳಿದ್ದಾರೆ.
ಎಲ್ಲರೂ ಮಾಸ್ಕ್ ಹಾಕೊಂಡಿದ್ದಾರೆ, 80% ಜನ ಮಾಸ್ಕ್ ಹಾಕೊಂಡಿದ್ದಾರೆ. ಹಂಗಂತ ಕಡ್ಡಾಯ ಅಂತಲ್ಲ, ಅವರ ಆರೋಗ್ಯ ದೃಷ್ಟಿಯಿಂದನೂ ಹಾಕೊಂಡಿರ್ಬೋದು. ಬಟ್ ಎಲ್ಲ ಕಡೆ ಸ್ಯಾನಿಟೈಸರ್ ಇಟ್ಟಿದ್ದಾರೆ, ಮಾಸ್ಕು ಹಾಕೊಂಡಿದ್ದಾರೆ, ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ಎಲ್ಲ ಶಾಪು ಮಾಲ್ಗಳಲ್ಲೆಲ್ಲ ಅವ್ರ ಜಾಗೃತಿ ಇರ್ಬೋದು ಅಂತ ಅನ್ಸ್ಕೊಳ್ಳುತ್ತೆ ನನಗೇನು.
ಏನು virus, ಹೊಸ virus ಸರ್ ಅಲ್ಲಿ?
ಹೊಸ virus ಬಂದಿದೆ ಅಂತಾರೆ, ಬಟ್ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗ್ತಾ ಇಲ್ಲ. ಬಟ್ ಎಲ್ಲರೂ ಮಾಸ್ಕ್ 80% ಮಾಸ್ಕ್ ಹಾಕೊಂಡು ಓಡಾಡ್ತಿದ್ದಾರೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟಿಂದ ಹಿಡಿದು ಎಲ್ಲದರಲ್ಲೂ ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ.
ಭಾರತದಲ್ಲಿ ಇದುವರೆಗೆ ಯಾವುದೇ HMPV ಪ್ರಕರಣಗಳು ವರದಿಯಾಗಿಲ್ಲ. ಆದರೆ ಭಾರತ HMPV ವಿರುದ್ಧ ಅಲರ್ಟ್ ಆಗಿದ್ದು ಅಗತ್ಯ ಕ್ರಮ ಕೈಗೊಳ್ಳುತ್ತಿದೆ. Bureau report, Republic Kannada.
Okay.
Corona ವೈರಸ್ನಿಂದಾಗಿ ಇಡೀ ವಿಶ್ವದಾದ್ಯಂತ ನಲುಗಿ ಹೋಗಿತ್ತು. ಆದ್ರೆ ಈಗ ಚೀನಾದಲ್ಲಿ ಮತ್ತೊಂದು virus ಆರ್ಭಟ ಜೋರಾಗ್ಬಿಟ್ಟಿದೆಯಂತೆ. ಅಲ್ಲಿನ ಸ್ಥಿತಿಗತಿ ಬಗ್ಗೆ ಕರ್ನಾಟಕದ ಶಾಸಕರೊಬ್ಬರು ಕಣ್ಣಾರೆ ಕಂಡು ವಿವರಿಸಿದ್ದಾರೆ. ಹೇಗಿದೆ ಆ ವೈರಸ್ನ ಕಾಟ, ಏನ್ ಸಮಸ್ಯೆ ಆಗ್ತಾ ಇದೆ, ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಚೀನಾದಲ್ಲಿ ಮತ್ತೆ ವೈರಸ್ಗಳ ಅಬ್ಬರ. ಕೋವಿಡ್ ಮಾದರಿ HMPV virus ಪತ್ತೆ. ಕೊರೋನಾ virus ಜಗತ್ತನ್ನ ಕಾಡಿದ 5 ವರ್ಷಗಳ ನಂತರ ಈಗ ಮತ್ತೊಂದು virus ಆತಂಕ ಶುರುವಾಗಿದೆ. ಚೀನಾದಲ್ಲಿ ಮತ್ತೊಂದು ನಿಗೂಢ ವೈರಾಣು ಆತಂಕ ಹೆಚ್ಚಿಸಿದೆ. ಹೌದು, ಚೀನಾದಲ್ಲಿ ಮತ್ತೊಂದು virus ಆರ್ಭಟ ಜೋರಾಗಿದೆ. Influenza A, HMPV, mycoplasma pneumonia, ಕೊರೋನಾದಂತಹ ವೈರಸ್ಗಳಿಗೆ China ತತ್ತರಿಸಿದೆ. HMPV ಸೋಂಕಿನಿಂದ ಚೀನಾದಲ್ಲಿ ರೇನೋ virus ಕೂಡ ವೇಗವಾಗಿ ಹರಡುತ್ತಿದೆ. ವಿಶೇಷವಾಗಿ ಚೀನಾದ ಉತ್ತರ ಪ್ರಾಂತ್ಯಗಳಲ್ಲಿ HMPV virus ತಾಂಡವವಾಡ್ತಿದ್ದು, 14 ವರ್ಷದೊಳಗಿನ ಮಕ್ಕಳನ್ನ ಈ virus ಬಾಧಿಸುತ್ತಿದೆ. ಸಾವಿರಾರು ಮಕ್ಕಳು ಆಸ್ಪತ್ರೆಗೆ ದಾಖಲಾಗ್ತಿದ್ದಾರೆ. ಚೀನಾದಲ್ಲಿ ಆರೋಗ್ಯ ತುರ್ತು ಪರಿಸ್ಥಿತಿ ಘೋಷಿಸಲಾಗಿದೆ. HMPV ವೈರಸ್ನ ಪ್ರಮುಖ ಲಕ್ಷಣಗಳು: ಕೆಮ್ಮು, ಜ್ವರ, ಮೂಗು ಕಟ್ಟುವಿಕೆ, ಉಸಿರಾಟದ ತೊಂದರೆ. ಸೋಂಕಿನ ಕ್ಲಿನಿಕಲ್ ರೋಗ ಲಕ್ಷಣಗಳು ಉಲ್ಬಣಗೊಳ್ಳಬಹುದು. ಸೋಂಕಿನ ಕಾವು ಅವಧಿಯು 3ರಿಂದ 6 ದಿನಗಳಾಗಿವೆ. ಅನಾರೋಗ್ಯದ ಅವಧಿಯು ಅದರ ತೀವ್ರತೆಯನ್ನ ಅವಲಂಬಿಸಿದೆ. ಇನ್ನು ಚೀನಾದಲ್ಲಿ 80% ಜನ ಮಾಸ್ಕ್ ಹಾಕಿಕೊಂಡೇ ಓಡಾಡುವ ಸ್ಥಿತಿ ನಿರ್ಮಾಣವಾಗಿದೆ ಅಂತ ಚೀನಾಕ್ಕೆ ಹೋಗಿ ಬಂದಿದ್ದ ಶಾಸಕ ಗಣಿಗ ರವಿಕುಮಾರ್ ಹೇಳಿದ್ದಾರೆ.
ಎಲ್ಲರೂ ಮಾಸ್ಕ್ ಹಾಕೊಂಡಿದ್ದಾರೆ, 80% ಜನ ಮಾಸ್ಕ್ ಹಾಕೊಂಡಿದ್ದಾರೆ. ಹಂಗಂತ ಕಡ್ಡಾಯ ಅಂತಲ್ಲ, ಅವರ ಆರೋಗ್ಯ ದೃಷ್ಟಿಯಿಂದನೂ ಹಾಕೊಂಡಿರ್ಬೋದು. ಬಟ್ ಎಲ್ಲ ಕಡೆ ಸ್ಯಾನಿಟೈಸರ್ ಇಟ್ಟಿದ್ದಾರೆ, ಮಾಸ್ಕು ಹಾಕೊಂಡಿದ್ದಾರೆ, ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ಎಲ್ಲ ಶಾಪು ಮಾಲ್ಗಳಲ್ಲೆಲ್ಲ ಅವ್ರ ಜಾಗೃತಿ ಇರ್ಬೋದು ಅಂತ ಅನ್ಸ್ಕೊಳ್ಳುತ್ತೆ ನನಗೇನು.
ಏನು virus, ಹೊಸ virus ಸರ್ ಅಲ್ಲಿ ನಿಮ್ಮ ಪ್ರಕಾರ?
ಹೊಸ virus ಬಂದಿದೆ ಅಂತಾರೆ, ಬಟ್ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗ್ತಾ ಇಲ್ಲ. ಬಟ್ ಎಲ್ಲರೂ ಮಾಸ್ಕ್ 80% ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟಿಂದ ಹಿಡಿದು ಎಲ್ಲದರಲ್ಲೂ ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ.
ಭಾರತದಲ್ಲಿ ಇದುವರೆಗೆ ಯಾವುದೇ HMPV ಪ್ರಕರಣಗಳು ವರದಿಯಾಗಿಲ್ಲ. ಆದರೆ ಭಾರತ HMPV ವಿರುದ್ಧ ಅಲರ್ಟ್ ಆಗಿದ್ದು ಅಗತ್ಯ ಕ್ರಮ ಕೈಗೊಳ್ಳುತ್ತಿದೆ. Bureau report, Republic Kannada.
Okay, ಇವಿಷ್ಟು.
ಬಾರಿ ಕರೋನಾ ವೈರಸ್ನಿಂದಾಗಿ ಇಡೀ ವಿಶ್ವದಾದ್ಯಂತ ನಲುಗಿ ಹೋಗಿತ್ತು. ಆದ್ರೆ ಈಗ ಚೀನಾದಲ್ಲಿ ಮತ್ತೊಂದು virus ಆರ್ಭಟ ಜೋರಾಗ್ಬಿಟ್ಟಿದೆ ಅಂತೆ. ಅಲ್ಲಿನ ಸ್ಥಿತಿಗತಿ ಬಗ್ಗೆ ಕರ್ನಾಟಕದ ಶಾಸಕರೊಬ್ಬರು ಕಣ್ಣಾರೆ ಕಂಡು ವಿವರಿಸಿದ್ದಾರೆ. ಹೇಗಿದೆ ಆ ವೈರಸ್ನ ಕಾಟ, ಏನ್ ಸಮಸ್ಯೆ ಆಗ್ತಾ ಇದೆ, ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಚೀನಾದಲ್ಲಿ ಮತ್ತೆ ವೈರಸ್ಗಳ ಅಬ್ಬರ. ಕೋವಿಡ್ ಮಾದರಿ HMPV virus ಪತ್ತೆ.
Corona virus ಜಗತ್ತನ್ನ ಕಾಡಿದ 5 ವರ್ಷಗಳ ನಂತರ ಈಗ ಮತ್ತೊಂದು virus ಆತಂಕ ಶುರುವಾಗಿದೆ. ಚೀನಾದಲ್ಲಿ ಮತ್ತೊಂದು ನಿಗೂಢ ವೈರಾಣು ಆತಂಕ ಹೆಚ್ಚಿಸಿದೆ. ಹೌದು, ಚೀನಾದಲ್ಲಿ ಮತ್ತೊಂದು virus ಆರ್ಭಟ ಜೋರಾಗಿದೆ. Influenza A, HMPV, mycoplasma pneumonia, ಕೊರೋನಾದಂತಹ ವೈರಸ್ಗಳಿಗೆ China ತತ್ತರಿಸಿದೆ. HMPV ಸೋಂಕಿನಿಂದ ಚೀನಾದಲ್ಲಿ ರೇನೋ virus ಕೂಡ ವೇಗವಾಗಿ ಹರಡುತ್ತಿದೆ. ವಿಶೇಷವಾಗಿ ಚೀನಾದ ಉತ್ತರ ಪ್ರಾಂತ್ಯಗಳಲ್ಲಿ HMPV virus ತಾಂಡವವಾಡ್ತಿದ್ದು, 14 ವರ್ಷದೊಳಗಿನ ಮಕ್ಕಳನ್ನ ಈ virus ಬಾಧಿಸುತ್ತಿದೆ. ಸಾವಿರಾರು ಮಕ್ಕಳು ಆಸ್ಪತ್ರೆಗೆ ದಾಖಲಾಗ್ತಿದ್ದಾರೆ. ಚೀನಾದಲ್ಲಿ ಆರೋಗ್ಯ ತುರ್ತು ಪರಿಸ್ಥಿತಿ ಘೋಷಿಸಲಾಗಿದೆ. HMPV ವೈರಸ್ನ ಪ್ರಮುಖ ಲಕ್ಷಣಗಳು: ಕೆಮ್ಮು, ಜ್ವರ, ಮೂಗು ಕಟ್ಟುವಿಕೆ, ಉಸಿರಾಟದ ತೊಂದರೆ. ಸೋಂಕಿನ ಕ್ಲಿನಿಕಲ್ ರೋಗ ಲಕ್ಷಣಗಳು ಉಲ್ಬಣಗೊಳ್ಳಬಹುದು. ಸೋಂಕಿನ ಕಾವು ಅವಧಿಯು 3ರಿಂದ 6 ದಿನಗಳಾಗಿವೆ. ಅನಾರೋಗ್ಯದ ಅವಧಿಯು ಅದರ ತೀವ್ರತೆಯನ್ನ ಅವಲಂಬಿಸಿದೆ. ಇನ್ನು ಚೀನಾದಲ್ಲಿ 80% ಜನ ಮಾಸ್ಕ್ ಹಾಕಿಕೊಂಡೇ ಓಡಾಡುವ ಸ್ಥಿತಿ ನಿರ್ಮಾಣವಾಗಿದೆ ಅಂತ ಚೀನಾಕ್ಕೆ ಹೋಗಿ ಬಂದಿದ್ದ ಶಾಸಕ ಗಣಿಗ ರವಿಕುಮಾರ್ ಹೇಳಿದ್ದಾರೆ.
ಎಲ್ಲರೂ ಮಾಸ್ಕ್ ಹಾಕೊಂಡಿದ್ದಾರೆ, 80% ಜನ ಮಾಸ್ಕ್ ಹಾಕೊಂಡಿದ್ದಾರೆ. ಹಂಗಂತ ಕಡ್ಡಾಯ ಅಂತಲ್ಲ, ಅವರ ಆರೋಗ್ಯ ದೃಷ್ಟಿಯಿಂದನೂ ಹಾಕೊಂಡಿರ್ಬೋದು. ಬಟ್ ಎಲ್ಲ ಕಡೆ ಸ್ಯಾನಿಟೈಸರ್ ಇಟ್ಟಿದ್ದಾರೆ, ಮಾಸ್ಕು ಹಾಕೊಂಡಿದ್ದಾರೆ, ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ಎಲ್ಲ ಶಾಪು ಮಾಲ್ಗಳಲ್ಲೆಲ್ಲ ಅವ್ರ ಜಾಗೃತಿ ಇರ್ಬೋದು ಅಂತ ಅನ್ಸ್ಕೊಳ್ಳುತ್ತೆ ನನಗೇನು.
ಏನು virus, ಹೊಸ virus ಸರ್ ಅಲ್ಲಿ ನಿಮ್ಮ ಪ್ರಕಾರ?
ಹೊಸ virus ಬಂದಿದೆ ಅಂತಾರೆ, ಬಟ್ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗ್ತಾ ಇಲ್ಲ. ಬಟ್ ಎಲ್ಲರೂ ಮಾಸ್ಕ್ 80% ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟಿಂದ ಹಿಡಿದು ಎಲ್ಲದರಲ್ಲೂ ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ.
ಭಾರತದಲ್ಲಿ ಇದುವರೆಗೆ ಯಾವುದೇ HMPV ಪ್ರಕರಣಗಳು ವರದಿಯಾಗಿಲ್ಲ. ಆದರೆ ಭಾರತ HMPV ವಿರುದ್ಧ ಅಲರ್ಟ್ ಆಗಿದ್ದು ಅಗತ್ಯ ಕ್ರಮ ಕೈಗೊಳ್ಳುತ್ತಿದೆ. Bureau report, Republic Kannada.
Okay.